Holi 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 Holi, ಏಳೇಳು ಬಣ್ಣದ ಬೆಳ್ಳಿ ಕೋಳಿ. Holi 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 Holi, ರಾಗ ರಂಗಿನ ರಂಗು rangoli. ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. Holi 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 Holi, ಏಳೇಳು ಬಣ್ಣದ ಬೆಳ್ಳಿ Holi.
Holi Holi, ರಾಗ ರಂಗಿನ ರಂಗು rangoli.
ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿ ವರ್ಮನಕ್ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ.
Holi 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 Holi, ಏಳು ಬಣ್ಣದ.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವು Holi ಹಬ್ಬದ ದಿವಸ Holi ಹಬ್ಬನ ಆಚರಿಸ್ತಾ ಇದ್ದೀವಿ. ಆದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು ಒಂದು ಎರಡು ಮೂರು ದಿವಸ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. Holi ಹಬ್ಬನ ಏನು ಇವರು ಪ್ರತಿ ವರ್ಷವೂ ಹೀಗೆ ಆಚರಿಸ್ತಾರ ಅಂತ ಅಂದ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ನಾನು ಈ ವರ್ಷ ಮಕ್ಕಳೆಲ್ಲ ರಜಕ್ಕೆ ಬಂದಿರೋದ್ರಿಂದ ಮಕ್ಕಳನ್ನ ಒನ್ ಅವರ್ ಎರಡು ಅವರ್ ಮೊಬೈಲಿಂದ ದೂರ ಇಡಿಸ್ಬೇಕು ಅಂತ Holi ಹಬ್ಬನ ಆಚರಿಸ್ತಾ ಇದ್ದೀನಿ. ಯಾವಾಗ ಬೇಕವಾಗ ಪ್ರತಿ ವರ್ಷ ಕಂಪಲ್ಸರಿ ಆಚರಿಸ್ತೀವಿ ಅಂತ ಏನಿಲ್ಲ. ಮಕ್ಕಳೆಲ್ಲ ಯಾವಾಗ ಫ್ರೀಯಾಗಿ ಸಿಗ್ತಾರೆ ಅಂತ ಅನಿಸುತ್ತೋ, ನಾನು ಕೂಡ ಯಾವಾಗ ಫ್ರೀ ಆಗಿರ್ತೀನೋ ಆವಾಗ ಮಾತ್ರ ನಾನು Holi ಹಬ್ಬನ ಆಚರಿಸ್ತೀನಿ. ಈ ವರ್ಷ ಮಕ್ಕಳೆಲ್ಲ ಎಕ್ಸಾಮ್ಗಳು ಮುಗಿಸಿ ಬಂದಿದ್ರಲ್ಲ, ಅದರಿಂದ ಇವಾಗ ಬನ್ನಿ, ಎಲ್ಲ ರೆಡಿ ಆಗಿದೆ ಹಬ್ಬ, Holi ಹಬ್ಬ ಆಚರಿಸೋಕ್ಕೆ. ನಮ್ಮ ಮಕ್ಕಳೆಲ್ಲ ತಯಾರಾಗಿ ಟೈಮ್ ಆಯ್ತು ಅಂತ ಕಾಯ್ತಾ ಕೂತಿದ್ದಾರೆ ನೋಡಿ. ವೆಯ್ಟಿಂಗ್ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲ ಹೋಳಿನ ಆಡೋದಕ್ಕೆ. ಇವಾಗ ಬೇಗ ಬೇಗ ನಾವು ಹೋಳಿನ ಶುರು ಮಾಡೋಣ ಬನ್ನಿ. ಎಲ್ರಿಗೂ ಕೂಡ ಸ್ವಲ್ಪ ಲೇಟಾಗಿ Holi ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನನೂ ಕೂಡ ಇದೇ ರೀತಿ ಕಲರ್ಫುಲ್ ಆಗಿರಲಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ.
ಆಡೋದಕ್ಕೂ ಮುಂಚೆ ಇವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಇವನು ಬಂದು ನನ್ನ ಮಗ, ನನ್ನ ತಂಗಿ ಮಗನ ಫ್ರೆಂಡ್ ಅವನು, ನನ್ನ ತಂಗಿ, ನನ್ನ ತಂಗಿ ಮಗ, ಹಾಗೆ ಇವನು ಬಂದು ನನ್ನ ಮೈದುನ ಮಗ. ನಾವೆಲ್ಲ ಸೇರಿ Holi ಆಡೋದಕ್ಕೆ ಏನೇನೆಲ್ಲ ಬೇಕೋ ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ವಿ. ಅಂದರೆ ಒಂದು ಏಳೆಂಟು ಕಲರ್ ಬಣ್ಣಗಳನ್ನ, ಹಾಗೆ ಬಣ್ಣ ಮಾಡಿರ್ತಕ್ಕಂಥ ಅಂದರೆ ಪೇಂಟ್ ಮಾಡಿರ್ತಕ್ಕಂಥ ಮಡಿಕೆಯಲ್ಲಿ ಬಣ್ಣವನ್ನು ಹಾಕಿ ಬಣ್ಣದ ನೀರನ್ನು ಕೂಡ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ವೇಸ್ಟ್ ಜ್ಯೂಸ್ ಕುಡ್ದಿದ್ದಂಥ ಬಾಟ್ಲಿಗೆ ಕಲರ್ಗಳನ್ನ ಹಾಕಿ ನೀರನ್ನು ರೆಡಿ ಮಾಡ್ಕೊಂಡ್ವಿ. ಅದನ್ನೆಲ್ಲ ನನ್ನ ತಂಗಿ ಮಗ ಅವನೇ ಕೂಡ ರೆಡಿ ಮಾಡ್ದ. ಯಾಕೆ ಅಂದರೆ ಮಕ್ಕಳಿಗೆ ಯಾವ ರೀತಿ ಇಷ್ಟನೋ ಆ ರೀತಿಯೇ ನಾನು Holi ಆಡಿಸ್ಬೇಕು ಅಂತ ಫಿಕ್ಸ್ ಆಗಿದ್ದೆ. ಯಾಕೆ ಅಂದರೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತಲೇ ನಾನು ಈ ಹೋಲಿನ ಆಡ್ತಾ ಇರೋದು. ಮಕ್ಕಳೆಲ್ಲ ಮೊಬೈಲಲ್ಲಿ ಬೇರೆ ಆಟಗಳನ್ನೆಲ್ಲ ಆಡ್ದಲೇ ಬ್ಯುಸಿಯಾಗಿರ್ತಾರೆ ಅಂತ ನಾನು ಎಲ್ಲ ಮಕ್ಕಳನ್ನು ಸೇರಿಸ್ಕೊಂಡು ಈ ರೀತಿ ಟೈಮ್ ಪಾಸ್ ಆಟಗಳನ್ನ ಆಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಕಡೆ ಏನು ಈ Holi ಆಡ್ತಕ್ಕಂಥ, Holi ಹಬ್ಬ ಆಚರಿಸ್ತಕ್ಕಂಥ ವಾಡಿಕೆ ಇಲ್ಲ, ಎಲ್ಲ ಇರ್ತಾರಲ್ಲ ಅಂತ ಹೇಳಿ ನಾನು ಕಳೆದ ವರ್ಷವೂ ಕೂಡ ಈ Holi ಹಬ್ಬನ ಆಚರಿಸಿದ್ದೆ. ಅದೇ ರೀತಿ ಈ ವರ್ಷವೂ ಕೂಡ ಆಚರಿಸೋಣ ಅಂತ ಹೇಳಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಶುರು ಮಾಡ್ಕೊಂಡಿದ್ದೀವಿ. ಬನ್ನಿ ನಮ್ಮ ಜೊತೆ ನೀವು ಕೂಡ ಈ Holi ಹಬ್ಬದ ಆಚರಣೆಯನ್ನು ನೋಡಿ Holi ಹಬ್ಬನ ಆಚರಿಸಿ ಅಂತ ಹೇಳ್ತಾ ಇವಾಗ ಶುರು ಮಾಡ್ತಾರೆ. ಮಕ್ಕಳೆಲ್ಲ ತುಂಬ ಜೋಶಲ್ಲಿದ್ದಾರೆ. ನಾನು ಕೂಡ ಅವರಲ್ಲಿ ಮಕ್ಕಳಾಗಿ ಈ ಆಟನ ಅಂದರೆ ಈ ಹಬ್ಬನ ಆಚರಿಸ್ತಾ ಇದ್ದೀನಿ. ಈ ಮಗು ಬಂದು ನಮ್ಮನೆ ಪಕ್ಕದ ಮನೆ ಮಗು. ನಾವು ಜೋರಾಗಿ ಸೌಂಡ್ ಮಾಡ್ತಿದ್ದು ಕೇಳಿ ಮಗುನೂ ಕೂಡ ಬಂತು. ಮಗುಗೂ ಕೂಡ ಬಣ್ಣ ಹಚ್ಚಿದ್ವಿ.
Happy Holi. Ganga ಬಾಯ್ ಕಡಿಕೆ. ಹ್ಯಾಪಿ Holi. ಅವ್ ಸುಮ್ಮನೆ ನಿಂತೈತಲ್ರಿ, ಯಾಕೋ ಮನಗಿದ್ದಾಳೆ ಎದ್ದವಳೇನೋ.
ಹ್ಮ್.
ಓ, ಈ ಕಡೆಗೆ ಬರ್ರಿ, ಈಗ ಎರ್ಚಿ ಬೇಕಾದ್ರೆ. ಯಾರ್ ಹೆಣ್ಣು ಬರ್ರಿ ಈ ಕಡೆಗೆ. ಯೋಗಿ ಈ ಕಡೆಗೆ ಬರ್ರಿ. ಯಾರಿಗ್ ನೀನ್ ಹಾಕ ಯಾರಿಗಾರ ಬರ್ರಿ ಈ ಕಡೆಗೆ ಬರ್ರಿ, ಬರ್ರಿ ಈ ಕಡೆ ಕೆಳಗ್ ಬರ್ರಿ. ಈಗ ಏಯ್, ಕಣ್ಣು ಕಣ್ಣು ಕಣ್ಣು. ಬಾ ಗಂಗಾ ಈ ಕಡೆಗೆ. ಕೆಳಗ್ ಬರ್ರಿ ಈಗ ಒಬ್ಬೊಬ್ರನ್ನ ತಟ್ಟೆ ಇಸ್ಕೊಂಡು ಎರ್ಚಾಡ್ರಿ.
ನಾನು Holi ಆಚರಿಸೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದ ಬಣ್ಣ ಈ ಮಕ್ಕಳಿಗೆ ಬೇಗನೆ ಖಾಲಿ ಆಗೋಯ್ತು. ಆ ರೀತಿ ಜೋಶಲ್ಲಿ ಎಲ್ಲ ಬಣ್ಣಗಳನ್ನು ಕೂಡ ಎರಚಾಡಿ ಬೇಗನೆ ಖಾಲಿ ಮಾಡಿಬಿಟ್ರು. ಮತ್ತೆ ಮತ್ತೆ ಹೋಗಿ ಬಣ್ಣಗಳನ್ನು ತಂದರು. ನಂದಂತೂ ಬಿಳಿ ಕಲರ್ ಇದ್ದಿದ್ದು ಸೀರೆ ಬಂದು ಫುಲ್ ಕಲರ್ಫುಲ್ಲಾಗೋಯ್ತು. ವರ್ಷ ವರ್ಷವೂ ಕೂಡ ಒಂದು ಬಟ್ಟೆ ಅಂತೂ ವೇಸ್ಟ್ ಮಾಡ್ತಲೇ ಇರ್ತೀನಿ ಈ ಹೋಳಿಗಾಗಿ ಬಿಳಿ ಬಟ್ಟೆನ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು, ತುಂಬ ಖುಷಿ ಖುಷಿಯಾಗಿ ಆಟ ಆಡಿದ್ರು. ಈ Holi ಹಬ್ಬ ಆಚರಿಸಿದ್ದಂತೂ ನನಗೂ ಸಮಾಧಾನ ಆಯಿತು. ಮಕ್ಕಳಂತೂ ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ನಾವು ಕೂಡ ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡಿದ್ವಿ. ಹೀಗೆ ಮಕ್ಕಳ ಜೊತೆ Holi ಆಡಿದ್ದಕ್ಕಿಂತ ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಈ ಮಕ್ಕಳನ್ನ ನಾನು ಎರಡು ಅವರು ಮೊಬೈಲನ್ನು ಬಿಡಿಸಿ ಈ ಆಟದಲ್ಲಿ ಅಂದರೆ ಹಬ್ಬ ಆಚರಿಸೋದ್ರಲ್ಲಿ ತೊಡಗಿಸಿನಲ್ಲ ಅನ್ನೋ ಖುಷಿ ನನಗೆ ತುಂಬ ಜಾಸ್ತಿ ಇತ್ತು. ನಾನು ಇದೇ ಆಟ ಇದೇ ಹಬ್ಬ ಅಂತ ಅಲ್ಲ, ಮಕ್ಕಳೆಲ್ಲ ಜಾಸ್ತಿ ಜನ ಇದ್ದಾಗ ನಾನು ಅವ್ರನ್ನ ಬೇರೆ ಆಟದಲ್ಲಿ ಅಂದರೆ ನಾವು ಮೊದಲೆಲ್ಲ ಆಡ್ತಿದ್ದಂಥ ಆಟಗಳಲ್ಲಿ ಅವ್ರನ್ನ ಆದಷ್ಟು ತೊಡಗಿಸೋಕ್ಕೆ ನಾನು ತುಂಬ ಪ್ರಯತ್ನಪಟ್ಟು ಅವ್ರ ಜೊತೆ ನಾನು ಕೂಡ ಆಟಗಳನ್ನ ಆಡ್ತೀನಿ. ಚೌಕಾಬಾರ, ಕಳ್ಳ ಪೊಲೀಸ್, ಈ ರೀತಿ ನಾವು ಮೊದಲೆಲ್ಲ ಯಾವ್ಯಾವೆಲ್ಲ ಆಟ ಆಡ್ತಿದ್ವೋ ಆ ಆಟಗಳನ್ನೆಲ್ಲ ನಾನು ಮಕ್ಳ ಜೊತೆ ಆಡ್ತೀನಿ. ವಾಲಿಬಾಲು, ಕ್ರಿಕೆಟು ಎಲ್ಲ ಆಟಗಳನ್ನೂ ಕೂಡ ನಾನು ಅವ್ರ ಜೊತೆ ಆಡ್ತೀನಿ. ನೀವು ಇಲ್ಲಿ ವಿಡಿಯೋಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಶಟಲ್ ಕಾಕು ಈ ರೀತಿ ಸಾಕಷ್ಟು ಹಬ್ ಆಟಗಳನ್ನ ನಾನು ಅವ್ರ ಜೊತೆ ಆಡ್ತೀನಿ.
Happy Holi, happy Holi. Ganga ಹಂಗನ್ನ ನೀನ್ ಅನ್ಸುತ್ತೀಯ? ಜೋರಾಗಿ ಹೇಳು. Happy Holi, happy Holi,
Happy Holi, happy Holi, happy Holi.
ಗಂಗನ್ ಹೆಂಗ್ ಅವಳು ಅವಳು ಆಗ್ತಿಲ್ಲ. ಜಗ್ತಾ ಬರ್ತೀನಿ ನಾನೀಗ.
ನಮ್ದೇ.
ಯವ್ವ, ಇದ್ನ ಯಾರು ಎಲ್ರು ಕೊನೆ ಸರಿ ಒಂದ್ಸರಿ ಎಲ್ಲ ಹ್ಯಾಪಿ ಹೋಲಿ ಬಿಡ್ರಿ.
ನೆಟ್ಟು ಅದು.
ಎಲ್ಲ ಆಡಿದ್ಮೇಲೆ ಮಕ್ಕಳೆಲ್ಲ ಸುಮ್ಮನೆ ಕೂತಿದ್ದು ಬೇಜಾರಾಗ್ತಾ ಇತ್ತು ಅಂತೇಳಿ ಒಂದು ಫನ್ನಾಗಿ ಒಂದು ಗೇಮ್ ಮಾಡೋಣ ಅಂತೇಳಿ ಕಾಫಿ ಇಟ್ಕೊಂಬಂದೆ. ಕಾಫಿಲಿ ಎರಡು ಲೋಟಕ್ಕೆ ನಾನು ಸಕ್ಕರೆ ಹಾಕಿಲ್ಲ. ಅದು ಯಾವ ಎರಡು ಲೋಟ ಅಂತ ಯಾರಿಗಾದ್ರೂ ಕಂಡಿಡಿದವ್ರಿಗೆ ನಾನು ಕುರ್ಕುರೆನ ಗಿಫ್ಟಾಗಿ, ಮಕ್ಕಳಿದಾವಲ್ಲ ಅಂತ ಹೇಳಿ ಈಗ ಅರ್ಜೆಂಟಲ್ಲಿ ಸಿಕ್ಕಿದ್ದು ಕುರ್ಕುರೆ ನೂಡಲ್ಸ್. ಕುರ್ಕುರೆ ಆದರೂ ಆಯಿತು, ನೂಡಲ್ಸ್ ಆದರೂ ಆಯಿತು. ನೂಡಲ್ಸ್ನ ತರಿಸಿದ್ದೀನಿ ಎರಡನ್ನ. ಅವೆರಡು ಯಾರು ತಗೊಂತಾರೆ ಅಂತ ನೋಡೋಣ. ಇವೆರಡರಲ್ಲಿ ಯಾವ್ದ್ರಲ್ಲಿ ಶುಗರ್ ಇಲ್ಲ ಅಂತ ಇವಾಗ ಗೆಸ್ ಮಾಡ್ತಾರೆ. ಬನ್ನಿ, ಆಟನ ಶುರು ಮಾಡೋಣ.
ಮಕ್ಕಳು ನನಗೊಂದು ಟಾಸ್ಕ್ ಅಂತ ಹೇಳ್ತಿದ್ದಂಗೆ ನಾನು ಟಾಸ್ಕ್ ಎಲ್ಲ ತಿಳಿಸಿದ ಮೇಲೆ ಲೋಟಗಳನ್ನೆಲ್ಲ ಡೀಪಾಗಿ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಲೋಟ ನೋಡಿದ್ರೆ ಏನಾದರೂ ಗೊತ್ತಾಗ್ಬೋದೇನೋ ಅಂತ. ನಾನು ಆ ರೀತಿ ಎಲ್ಲ ಗೊತ್ತಾಗೋದಿಲ್ಲ, ಕಾಫಿ ಕುಡಿದ ಮೇಲೆ ಗೊತ್ತಾಗೋದು, ತೊಗೊಂಡು ಕುಡೀರಿ ಅಂದೆ. ಎಲ್ಲರೂ ಒಂದೊಂದು ಗ್ಲಾಸ್ನ ತೊಗೊಂಡು ಇನ್ನೆರಡು ಗ್ಲಾಸ್ನ ಅಲ್ಲಿ ಬಿಟ್ಟರು. ನಾನು ಅದಾದಮೇಲೆ ನಾನು ಅದೆರಡು ಲೋಟನೂ ತಕ್ಕೊಂಡೆ.
ನೋಡೋಣ, ಅವರೆಲ್ಲ ಬಿಟ್ಟಿದ್ದನ್ನ ನಾನು ನಮ್ಮ ಮನೆಯವರು ತಗೊಂತಾ ಇದ್ದೀವಿ. ನೋಡೋಣ ಯಾವ್ದ್ರಲ್ಲಿರುತ್ತೆ ಯಾವ್ದ್ರಲ್ಲಿರಲ್ಲ ಅಂತ. ಕುಡ್ದವ್ರು ಈಗ ಹೇಳ್ತಾರೆ ನೋಡಿ. ಹೇಳ್ರಿ, ಯಾರಾದ್ರಾಗಿದೆ ಹೇಳೆ.
ಸುಮ್ಮ ಕುಡಿತಾವಲ್ಲ ಎಲ್ಲವ.
ಅಲ್ಲ ಹೇಳಿ ಆಯ್ತಾ?
ನನ್ನ ಶುಗರ್ ಇದೆ.
ಕೈ ಎತ್ತಬೇಕು, ಎಡಗೈ ಎತ್ತಿ, ಶುಗರ್ ಇರೋರು.
ಶುಗರ್
ನಂದು ಶುಗರ್.
ಶುಗರ್ ಇಲ್ಲ.
ನಂದ್ರಲ್ಲೂ ಇಲ್ಲ.
ನನ್ರಲ್ಲೂ ಇಲ್ಲ ಹಂಗಾರೆ.
ಈಗ ಶುಗರ್ ಇಲ್ಲ.
ಯಾವ್ರು ಹೇಳಿದ್ ನಾನ್ ನಂಬಲ್ಲ, ತಡೀರಿ ಈಗ ಹೇಳ್ರಿ.
ಎರಡೇ ಎರಡು.
ಈಗ ಶುಗರ್ ಯಾರ್ಯಾರಿದೆ ಕೈ ಎತ್ತಿ.
ಅಯ್ಯೋ ಗಣೇಶ.
ಗುರುನೇ ಎತ್ಬೇಕು, ಗುರುದ್ರಾಗೂ ಇಲ್ಲ ಐತೆ ಶುಗರು.
ಹ್ಞೂ, ಈಗ ನೆಕ್ಸ್ಟ್.
ಇಷ್ಟು ಜನ ನೋಡ್ರಿ, ಈಗ ಅವರಿಬ್ರು ವಿನ್ನರ್. ಹೆಂಗೆ ಅಂದ್ರೆ ಲೋಟದ ತಳದಲ್ಲಿ ನೋ ಶುಗರ್ ಅಂತ ಬರ್ದೈತೆ. ಯಾರ್ ಲೋಟದಲ್ಲಿಲ್ವೋ ಅವ್ರದ್ದು ನೋ ಶುಗರ್.
ಓ.
ಯಾರ್ ಲೋಟದಲ್ಲಿದೆ ತೋರಿಸ್ರಿ ಆಮೇಲೆ.
ನೋಡಿ, ನಮಗೆಲ್ಲ ಶುಗರ್ ಇರ್ತಕ್ಕಂಥ ಕಾಫಿ ಲೋಟನೇ ಸಿಕ್ಕಿತ್ತು. ನನ್ನ ಮಕ್ಕಳಿಬ್ಬರಿಗೆ ಸಕ್ಕರೆ ಹಾಕಿಲ್ದಲೇ ಇರ್ತಕ್ಕಂಥ ಲೋಟ ಸಿಕ್ಕಿತ್ತು. ನಾವೀಗ ಝೂಮ್ ಹಾಕಿ ಆ ಸಕ್ಕರೆ ಹಾಕಿಲ್ದಲೇ ಇರ್ತಕ್ಕಂಥ ಲೋಟದಲ್ಲಿ ನಾನು ನೋ ಶುಗರ್ ಅಂತ ಬರ್ದಿದ್ದನ್ನು ತೋರಿಸ್ತಾ ಇದ್ದೀವಿ. ನನ್ನ ಮಗ ಕುಡಿಯೋದಕ್ಕಾಗ್ದಲೇ ಚೆಲ್ಲಿ ಖಾಲಿ ಲೋಟನ ತೋರಿಸ್ತಾ ಇದ್ದಾನೆ ನೋಡಿ, ನೋ ಶುಗರ್ ಅಂತ. ಇವರಿಬ್ಬರು ವಿನ್ನರ್ ಅಂತ ಡಿಕ್ಲೇರ್ ಆಯಿತು. ನಾನು ತಂದಿರ್ತಕ್ಕಂಥ ನೂಡಲ್ಸ್ ಪಟ್ನ ಅವರಿಬ್ಬರಿಗೂ ಸಿಕ್ಕಿದ್ದಾಯಿತು. ನಾನು ಚಿಕ್ಕ ಮಕ್ಕಳಿಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ದೊಡ್ಡ ಮಕ್ಕಳಿಗೆ ಸಿಕ್ತು. ನಂದು ಇವತ್ತಿನ ದಿನವೂ ಕೂಡ ಈ ರೀತಿ ಮುಗೀತು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ Holi ಹಬ್ಬದ ಆಚರಣೆ ಹೇಗಿತ್ತು ಅಂತ. ನಿಮ್ಗೆಲ್ಲ ಇಷ್ಟವಾಯಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರಾದ್ರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಮತ್ತೊಮ್ಮೆ Holi ಹಬ್ಬದ ಹಾರ್ದಿಕ ಶುಭಾಶಯಗಳು. Take care, bye.